ಈಗ ನಾವು ಘಟಕ 3 ಅದರಲ್ಲಿರುವ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳಿಂದ ಈ ಎಕ್ಸಾಮಲ್ಲಿ 4 ಅಂಕದ ಪ್ರಶ್ನೆ ಏನು ಕೇಳಿರ್ತಾರೋ ಆ ಲೆಕ್ಕಗಳನ್ನು ಬಿಡಿಸ್ತಾ ಹೋಗ್ತೀನಿ ನೋಡ್ರಿ. ಫಸ್ಟ್ ನೋಡ್ರಿ, ರೇಖಾತ್ಮಕ ಸಮೀಕರಣ ಜೋಡಿಗಳಿಗೆ ನಕ್ಷಾ ಕ್ರಮದಿಂದ ಪರಿಹಾರವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇರ್ತದೆ. ಈಗ ನೋಡ್ರಿ, ಇದು ಏಪ್ರಿಲ್ 2025ರಲ್ಲಿ ಕೇಳಿದ್ದಿದೆ. ಏಪ್ರಿಲ್ 2025ರಲ್ಲಿ ಕೇಳಿದ್ದಿದೆ. ಇದು ಹೆಂಗೆ ಕೇಳ್ತಾರೆ ನೋಡಿ, x plus 2y equal to 8, x plus y equal to 5 ಈ ರೀತಿ ಕೊಡ್ತಾರೆ. ಇದನ್ನು ಗ್ರಾಫ್ಲಿಂದ ಕಂಡುಹಿಡಿರ್ತಾರೆ. ಇಂಗ್ಲೀಷ್ನಾಗ ಗ್ರಾಫ್ ಅಂತಾರೆ, ಕನ್ನಡದ ನಕ್ಷೆ ಅಂತಾರೆ. ಈ ರೀತಿ ಕೊಟ್ಟಾಗ ನಾವು ಏನು ಮಾಡಬೇಕು, ಫಸ್ಟು ಎರಡು ಸಮೀಕರಣವನ್ನು ನೋಡಿರಿ, ಎಕ್ಸ್ ಪ್ಲಸ್ 2y ಅನ್ನೋದೊಂದು ಸಮೀಕರಣ ಅದ, ಎಕ್ಸ್ ಪ್ಲಸ್ ವೈ ಅನ್ನೋ ಒಂದು ಸಮೀಕರಣ ಅದ. ಇದಕ್ಕೊಂದು ಬಾಕ್ಸ್ ರೆಡಿ ಮಾಡ್ಕೊಳ್ಬೇಕು, ಇದಕ್ಕೊಂದು ಬಾಕ್ಸ್ ಈ ರೀತಿ ರೆಡಿ ಮಾಡ್ಕೊಳ್ಬೇಕು, ಬರ್ಕೊಳ್ಬೇಕು. ಇದು ಒಂದು ನೋಡಿರಿ, ಫಸ್ಟ್ ಸಮೀಕರಣ ಏನದ, x plus 2y equal to 8 ಅಂತದ, ಅದು ಇಲ್ಲಿ ಬರ್ಕೊಂಡಿದ್ದೀನಿ. ಈಗ ಇದೊಂದು ಬಾಕ್ಸ್ ಇಲ್ಲಿ ಮೇಲೆ ಇದನ್ನು ಬರ್ತೀನಿ, x plus y equal to 5 ಅದ. ಈ ರೀತಿ ಬರೆದುಕೊಂಡು ಕೇವಲ ಗ್ರಾಫ್ ಹಾಕ್ಲಿಕ್ಕೆ ನಮಗೆ ಎರಡು ಪಾಯಿಂಟ್ ಬೇಕಾ ಸಾಕಾಗ್ತದೆ. ಎರಡು ಪಾಯಿಂಟ್ ಇದ್ದರೆ ಸಾಕು, ಅದರಿಂದ ನಾವು ಸರಳ ರೇಖೆ ಎಳಿಬೋದು. ಅದರಿಂದ ಇಲ್ಲಿ ನೋಡಿರಿ, ಫಸ್ಟ್ ಏನು ಮಾಡಬೇಕು, ಇಲ್ಲಿ ಫಸ್ಟ್ ಬಾಕ್ಸ್ ಎಕ್ಸ್ ಅಂತ ಬರ್ಕೊಳ್ಬೇಕು, ಈ ರೀತಿ ವಾಯ್ ಅಂತ ಬರ್ಕೊಳ್ಬೇಕು. ಫಸ್ಟ್ ವ್ಯಾಲ್ಯೂ ನಾವು ಎಕ್ಸ್ ಬೆಲೆ 0 ಅಂತ ತೊಗೊಳ್ಬೇಕು. ಫಸ್ಟು ನಾವು ಎಲ್ಲಿ ಎಕ್ಸ್ ಕಾಣುತ್ತಲ್ಲಿ ಏನಾಗಬೇಕು, ನಾವು 0 ಅಂತ ಹಾಕಬೇಕು. ಆಮೇಲೆ ವಾಯ್ ಬೆಲೆ ನಾವು ಕಂಡು ಹಿಡಿಬೇಕು, ವಾಯ್ ಬೆಲೆ ಎಲ್ಲಿ ಕಂಡು ಹಿಡಿಬೇಕು ಇಲ್ಲಿ ಬರೀಬೇಕು. ನೆಕ್ಸ್ಟ್ ಇದು ಮತ್ತೇನು ಮಾಡಬೇಕು, ಇಲ್ಲಿ ಒಂದು ಸಲ ವಾಯ್ ಈಕ್ವಲ್ ಟು 0 ಅಂತ ಹೋಗ್ಬೇಕು, ಎಕ್ಸ್ ಬೆಲೆ ಕಂಡುಹಿಡಿಬೇಕು. ಹೌದಾ? ಈಗ ಮೊದಲು ಈ ಸಮೀಕರಣ ಕಂಡು ನೆಕ್ಸ್ಟ್ ಇದು ಸಮೀಕರಣ. ಈಗ ನೋಡಿರಿ, ಎಕ್ಸ್ 0 ಅಂದರೆ ಈ ಸಮೀಕರಣದಲ್ಲಿ ಎಲ್ಲಿ ಎಕ್ಸ್ ಕಾಣುತ್ತದಲ್ಲಿ ನಾವು ಏನಾಗಬೇಕು, ಈಗ 0 ಹಾಕಿದ್ದೀನಿ. ಪ್ಲಸ್ 2y ಹೆಂಗದ ಹಂಗೆ ಬರಿಬೇಕು, ಬರ್ತೀನಿ. 8ನು ಹೆಂಗದ ಹಂಗೆ ಬರಿಬೇಕು. ಈಗ 0ಕ್ಕೂ 2y ಕೊಡಿದ್ರೆ 2yನೇ ಆಯಿತು, ಈಕ್ವಲ್ ಟು 8 ಹೆಂಗದ ಹಂಗೆ ಬರಿಬೇಕು. ವಾಯ್ ಒಂದೇ ಸಪ್ರೇಟ್ ಮಾಡಬೇಕು. ಇದು ವಾಯ್ ಜೊತೆ ಎರಡು ಗುಣಾಕಾರ ಆಗ್ಯದ, ಈ ಕಡೆ ಬಂದಾಗ ಏನಾಗ್ತದೆ, ಭಾಗಾಕಾರ ಆಯಿತು. ಅಂದರೆ 8ಕ್ಕೆ 2ಲಿಂದ ಭಾಗಾಕಾರ ಮಾಡಬೇಕು. ಈ ರೀತಿ 8ಕ್ಕೆ 2ಲಿಂದ ಭಾಗಾಕಾರ ಮಾಡಿದೀವಿ ಅಂದ್ರೆ ಎರಡರ ಮಗ್ಗಿನ 2 ನಾಲ್ಕಲೇನೆ 8 ಅಂತ ಬಂತು, ಅಂದ್ರೆ 4 ಬಂತು. ಅಥವಾ ಛೇದ ಹೊಡಿಬೋದು, ಅಥವಾ ಏನು ಮಾಡ್ಬೋದು, ಈ ಪೆನ್ ಚೇಂಜ್ ಮಾಡಿ ಛೇದ ಹೊಡಿತೀನಿ ನೋಡಿರಿ, 2 ಒಂದಲೇನೆ 2, 2 ನಾಲ್ಕಲೇನೆ 8. ಅಂದರೆ ನಮಗೆ ಇಲ್ಲಿ ಎಕ್ಸ್ 0 ತೊಗೊಂಡಂದ್ರೆ ವೈ ಬೆಲೆ ಎಷ್ಟು ಬಂತು ನನಗೆ 4 ಅಂತಾಯಿತು. ನೆಕ್ಸ್ಟ್ ನಾ ಏನು ಮಾಡ್ತೀನಿ, ಈಗ ಇದನ್ನು ಡಿಲೀಟ್ ಮಾಡೋಣ, ಇದಿಟ್ಟು. ನೆಕ್ಸ್ಟ್ ಏನು ಮಾಡ್ತೀನಿ ಈಗ ವಾಯ್ ಬೆಲೆ ಏನಾಗ್ತೀನಿ 0 ಹಾಕ್ತೀನಿ ನೋಡಿರಿ. ಈಗ ಇದೇ ಸಮೀಕರಣದಲ್ಲಿ ಈಗ ವಾಯ್ ಬೆಲೆ ಏನಾಗ್ತೀನಿ ನಾನು 0 ಅಂತ ತುಂಬ್ತೀನಿ. ಇಲ್ಲಿ ಎಕ್ಸ್ ಹೆಂಗದ ಹಂಗೆ ಬರಿತೀನಿ, ಪ್ಲಸ್ 2 ಇಂಟು ವಾಯ್ ಎಲ್ಲಿ ಇರ್ತದೆ ಅಲ್ಲಿ 0, ಇಲ್ಲಿ ಗುಣಾಕಾರ ಚಿಹ್ನೆ ಇದ್ದಂಗೆ ಅದನ್ನು 0 ಹಾಕಿದ್ದೀನಿ. ಸಮನಾಗಿದೆ 5 ಹೆಂಗೆ 8 ಹೆಂಗದ ಹಂಗೆ ಬರಿದ್ದೀನಿ. ಈಗ ನೋಡಿರಿ, 2 ಇಂಟು 0 ಏನಾಯಿತು, 0 ಆಯಿತು. ಎಕ್ಸ್ ಪ್ಲಸ್ 0 ಈಕ್ವಲ್ ಟು 8 ಆಯಿತು. ಅಂದರೆ ಎಕ್ಸ್ ಬೆಲೆ ನಮಗೆ ಎಷ್ಟು ಬಂತು, 8 ಅಂತಾಯಿತು.
ಎಕ್ಸ್ ಬೆಲೆ ನಮಗೆ ಎಷ್ಟಾಯಿತು? 8 ಅಂತಾಯಿತು. ಇಲ್ಲಿ ಈಗ ಒಂದು ಸಮೀಕರಣ ಕಂಡುಹಿಡಿದ್ವಿ. ಈಗ ಇದೇ ರೀತಿ ಇದಕ್ಕೊಂದು ಅದೇ ರೀತಿ ಕಂಡುಹಿಡಬೇಕು. ಈ ಫಸ್ಟು ಇದಕ್ಕೆ ಎಕ್ಸ್ ಅನ್ಬೇಕು, ಇದಕ್ಕೆ ವಾಯ್ ಅನ್ಕೊಳ್ಬೇಕು. ಫಸ್ಟ್ ಇಲ್ಲಿ ಎಕ್ಸ್ ಎಲ್ಲಿ ಕಾಣ್ತದೆ ಅಲ್ಲಿ 0, ಎಕ್ಸ್ ಇಲ್ಲಿ 0 ಹಾಕಿದಂತಂದ್ರೆ 0 ಪ್ಲಸ್ ವಾಯ್ ಹೆಂಗೆ ಅದಂಗೆ ಬರಿಬೇಕು. ಸಮನಾಗಿದೆ 5 ಆಯಿತು. 0ಕ್ಕೆ ವಾಯ್ ಕೂಡಿದ್ರೆ ವಾಯ್ನೇ ಆಯಿತು. ವಾಯ್ ಬೆಲೆ ಎಷ್ಟು ಬಂತು ನಮ್ಗೆ? 5. ಅಂದರೆ ಎಕ್ಸ್ ಬೆಲೆನ 0 ತೆಗೆದುಕೊಂಡು ಅಂದ್ರೆ ವಾಯ್ ಬೆಲೆ ನಮಗೆ ಎಷ್ಟು ಬಂತು ನೋಡಿರಿ, ವಾಯ್ ಬೆಲೆ 5 ಅಂತ ಬಂತು. ಈ ವಾಯ್ ಬೆಲೆ 0 ತೆಗೆದುಕೊಂಡು ಅಂದ್ರೆ ಏನಾಗ್ತದೆ ನೋಡಿರಿ, ಎಕ್ಸ್ ಬೆಲೆ ಅಂದರೆ ಎಕ್ಸ್ ಹೆಂಗದಂಗೆ ಬರಿಬೇಕು. ವಾಯ್ ಇದ್ದಲ್ಲಿ ಮಾತ್ರ 0, ವಾಯ್ ಇದ್ದಲ್ಲಿ 0, ಈ ಸಮನಾಗಿದೆ 5 ಹೆಂಗದಂಗೆ. ಈಗ ಎಕ್ಸಿಗೆ 0 ಕೊಡಿದ್ರೆ ಎಕ್ಸೇ ಆಯಿತು. ಎಕ್ಸ್ ಈಕ್ವಲ್ ಎಷ್ಟು ಬಂತು? 5 ಬಂತು. ಇದಕ್ಕೆ ನಾವೇನು ಮಾಡಬೇಕು, ಇವೆರಡು ಪಾಯಿಂಟಿಗೆ ನಾವೇನು ಮಾಡಬೇಕು, ಗ್ರಾಫ್ ಹಾಕ್ಬೇಕು ನೋಡಿರಿ. ನೆಕ್ಸ್ಟ್ ಪೇಜಲ್ಲಿ ಅದನ್ನು ಮಾಡೋಣ. ನೋಡಿ, ಗ್ರಾಫ್ ಹಾಳೆಯಲ್ಲಿ ಈ ರೀತಿ ಬರ್ಕೊಳ್ಬೇಕು ನಾವು. ಸ್ಕೇಲ್ ಅಂತ ಬರೆದುಕೊಂಡು ಎಕ್ಸ್ ಅಕ್ಷ 1 ಸೆಂಟಿಮೀಟರ್ ಈಕ್ವಲ್ ಟು 1 ಮಾನ, ವಾಯ್ ಅಕ್ಷ 1 ಸೆಂಟಿಮೀಟರ್ ಈಕ್ವಲ್ ಟು 1 ಮಾನ ಆಗಿರಲಿ ಅಂತ ಈ ರೀತಿ ಬರ್ಕೊಡ್ಬೇಕು. ಬರ್ದು ನಾವೇನು ಮಾಡಬೇಕು, ಒಂದು ಎಕ್ಸ್ ಅಕ್ಷ ಹಾಕ್ಬಿಡ್ಬೇಕು. ಇದು ಎಕ್ಸ್ ಅಕ್ಷ ಈ ರೀತಿ, ಈ ಕಡೆ ಇದ್ದಿದ್ದು ಎಕ್ಸ್ ಡ್ಯಾಶ್, ಈ ಕಡೆ ಇದ್ದಿದ್ದು ನೋಡಿರಿ, ಈ ಎರಡೂ ಕೂಡದೇ ಇರ್ತದಲ್ಲ, ಎಕ್ಸ್ ಅಕ್ಷ ಮತ್ತು ವಾಯ್ ಅಕ್ಷ ಇಲ್ಲಿ ಕೂಡಿರ್ತದಲ್ಲ, ಇಲ್ಲಿ ಏನಾಗಿರ್ತದೆ, ಇವು ಸೊನ್ನೆಯಿಂದ ಇಲ್ಲಿ ಎರಡೂ ಸೊನ್ನೆ ಇರ್ತವೆ, ಎಕ್ಸ್ನೂ ಸೊನ್ನೆ ಇರ್ತದೆ, ವಾಯ್ನೂ ಸೊನ್ನೆ ಇರ್ತದೆ. ಇಲ್ಲಿ ಈ ಸೊನ್ನೆಯಿಂದ ಈ ಕಡೆ ಬಲಗಡೆ ಇದ್ದಿದ್ದೆಲ್ಲ ಪ್ಲಸ್ನಾಗ ಇರ್ತದೆ, +1, +2, +3, ಒಂದೊಂದು ಬಾಕ್ಸಿಗೆ ಒಂದೊಂದು ನಂಬರ್ ಕೊಡ್ಬೇಕು. ಒಂದು ಡಬ್ಬ ಈ ರೀತಿ ಒಂದು ಬಾಕ್ಸ್ ಅದಲ್ಲ, ಅದಕ್ಕೆ ನಾ ಏನು ಅಂದ್ಕೊಂಡೀನಿ, 1 ಸೆಂಟಿಮೀಟರ್ ಅಂತ ಅಂದ್ಕೊಂಡೀನಿ. 1, 2, 3, 4, 5, 6, 7, 8, ಒಟ್ಟು 8 ಅದ. ಇಲ್ಲಿ ನೋಡಿರಿ, ಇದು ಎಷ್ಟದ ನೋಡಿ ಅಷ್ಟು ಕಂಡು ಹಿಡಿಬೇಕು ನಾವು. ನೋಡಿ, ಎಕ್ಸಲ್ಲಿ 8 ಇದೆ, ಮಿನಿಮಮ್ 8 ಇರ್ಬೇಕು ನಮ್ಗೆ. ವಾಯಲ್ಲಿ ನೋಡ್ರಿ ಇಲ್ಲಿ 4 ಇದೆ, ಇಲ್ಲ ಇದೆ, ಹೈಯೆಸ್ಟ್ 5 ಇರಬೇಕು, ಅದಕ್ಕಿಂತ ಕಡಿಮೆ ಇರಬಾರ್ದು. ಆ ರೀತಿ ನಾವು ವಾಯ್ ಲೈನಲ್ಲಿ 5 ಬರಬೇಕು, ಎಕ್ಸ್ ಲೈನಲ್ಲಿ ಪ್ಲಸ್ನಲ್ಲಿ 8 ಇರಬೇಕು. ಈ ರೀತಿ ನಾವು ಗ್ರಾಫ್ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗ್ತದೆ. ಇಲ್ಲ ಅದೇ ರೀತಿ ಬರ್ತೀವಿ ನೋಡ್ರಿ ನಾವು. ಒಂದು ಡಬ್ಬಕ್ಕೆ ಎಕ್ಸ್ ಎಕ್ಸಿಗೆ 1 ಸೆಂಟಿಮೀಟ್ರ್, 2, 3, 4 ಈ ರೀತಿ 8 ತನಕ ಬರಿಬೇಕು ಮಿನಿಮಮ್. ಈ ಕಡೆಯಲ್ಲಿ ಕಡೆಯೇ ಇಲ್ಲ, ಬೇಕಾದ್ರೆ -1 ಅಂತ ಇಲ್ಲಿ ಈ ಕಡೆ ಏನಿರ್ತದೆ ಯಾವಾಗಲೂ ಮೈನಸ್, ಈ ಕಡೆ ಈ ಎರಡೂರ್ಲಿಂದ ಈ ಕಡೆ ಬ್ಯಾಕ್ ಈ ಕಡೆ ಏನಿರ್ತದೆ ಎಡಗಡೆ ಸೊನ್ನೆಯಿಂದ ಎಡಗಡೆ -1 ಅಂತ ವ್ಯಾಲ್ಯೂ ಇರ್ತವೆ. ಕೊಟ್ಟಿಲ್ಲ, ಸುಮ್ಮನೆ ಬರ್ಕೊಂಡಿದ್ದೀನಿ. ಈ ಕಡೆ ಇದು ಕೆಳಗಡೆ ವಾಯ್ ಅಕ್ಷ ಇದೆ, ಇದು ವಾಯ್ ಅಕ್ಷ, ಇದು ಕೆಳಗಿರೋದು ವಾಯ್ ಡ್ಯಾಶ್ ಅಕ್ಷ. ಇಲ್ಲಿ ಒಂದನೇದು ಇಲ್ಲೇನು ಕೊಟ್ಟಿಲ್ಲ, ಈ ಕಡೆ ಅದಕ್ಕೆ ಬೇಕಾಗಿಲ್ಲ, ಸುಮ್ಮನೆ ಅದಕ್ಕೆ ನಾನು ಒಂದು ನಂಬರ್ ಅಂತ ಬರ್ಕೊಂಡಿದ್ದೀನಿ, ಅದೇನು ಬೇಕಾಗಿಲ್ಲ. ಈಗ ಇದಕ್ಕೆ ನಾವೇನು ಮಾಡಬೇಕು, ಗ್ರಾಫ್ ಹಾಕ್ಬೇಕು ನೋಡಿರಿ. ಫಸ್ಟ್ ಏನು ಮಾಡಬೇಕು, ಫಸ್ಟು ಇದು ನೋಡ್ಬೇಕು ನಾವು, ಫಸ್ಟ್ ಬಾಕ್ಸಲ್ಲಿ ಏನಿದೆ ನೋಡ್ಕೊಳ್ಬೇಕು. ಫಸ್ಟ್ ಬಾಕ್ಸಲ್ಲಿ ನೋಡಿರಿ, ಎಕ್ಸ್ ಅಂದರೆ ಎಷ್ಟಿದೆ, ಇದಕ್ಕೆ ಸಮಾಧ 8ಕ್ಕೆ ಸಮಾಧ, ಅಂದರೆ ಎಕ್ಸ್ ಈಕ್ವಲ್ ಟು 8 ಅಂತೇಳಿ ಅಲ್ಲಿ ಗ್ರಾಫಲ್ಲಿ ಗುರುತು ಮಾಡ್ಕೊಳ್ಬೇಕು ನಾವು. ಎಕ್ಸ್ 8 ಎಲ್ಲಿದೆ ನೋಡಿರಿ, ಇಲ್ಲಿದೆ ನೋಡಿರಿ. 1, 2, 3, 4, 5, 6, 7, 8, ಇಲ್ಲೊಂದು ಬಿಂದು ಗುರುತು ಮಾಡ್ಕೊಳ್ಬೇಕು. ಪೆನ್ ಚೇಂಜ್ ಮಾಡಬೇಕು ಗೊತ್ತಾಗಲಿ ಅಂತ ಸ್ವಲ್ಪ ಬ್ಲೂ ಇಡ್ತೀನಿ. ಇಲ್ಲೊಂದು ಬಿಂದು ನಾನು ಗುರುತು ಮಾಡಿದೆ, ಬ್ಲೂ, ಇಲ್ಲೊಂದು ಬಿಂದು ಗುರುತು ಮಾಡಿದೆ. ಈಗ ಇನ್ನೂ ಒಂದು ಇದು ಗುರ್ತಾಯ್ತು, ಆಗಿ ಮುಗೀತು. ಈಗ ಇದರಲ್ಲಿ ವಾಯ್ ಅಕ್ಷ ನೋಟ್ ಎಷ್ಟಿದೆ? 4 ಇದೆ. 4 ಎಲ್ಲಿ ಅದ ಅಲ್ಲಿ ನಾವು ಗುರ್ತು ಮಾಡೋಣ. 4 ಅಂದರೆ ವಾಯಲ್ಲಿ 4, ಎಕ್ಸಲ್ಲಿ 8, ಎಕ್ಸ್ ಮೇಲೆ 8, ವಾಯ್ ಮೇಲೆ 4. ವಾಯ್ ಮೇಲೆ 4 ನೋಡ್ಕೊಳ್ಳೋಣ ನೋಡಿರಿ. ವಾಯ್ ಮೇಲೆ 4 ನೋಡ್ರಿ, ಇಲ್ಲಿ 0 1 2 3 4. ಇಲ್ಲಿ ನೋಡ್ರಿ, ಇಲ್ಲಿಂದ 0, ಇಲ್ಲಿ 1 ಆಯಿತು, 2 ಆಯಿತು, 3 ಆಯಿತು, ಇಲ್ಲಿ 4 ಆಯಿತು, ಹೌದಾ? 3, ಇಲ್ಲಿ 4 ಆಯಿತು. ಈಗ ನಾ ಏನು ಮಾಡಬೇಕು, ಈ 4ಕ್ಕೂ ಮತ್ತು ಈ ಲೈನಿಗೆ ಸರಳ ರೇಖೆ ನಡಿಬೇಕು. ಇಲ್ಲಿಂದ ಈ 4 ಪ್ಲಸ್ 8ಗೆ ಒಂದು ನಾವೇನು ಮಾಡಬೇಕು, ಈಗ ಒಂದು ಸರಳ ರೇಖೆ ನಡಿಬೇಕು ನೋಡಿರಿ. ಸರಳ ರೇಖೆ ತೆಗೆದುಕೊಳ್ತೀನಿ ನಾನು. ಸರಳ ರೇಖೆ ತೆಗೆದುಕೊಂಡು ಸರಳ ರೇಖೆ ತೆಗೆದುಕೊಂಡಿನಿ, ಕೆಂಪೆನ್ನಿರಲಿ. ಇಲ್ಲಿಂದ ಇಲ್ಲಿ ಜೋಡಿಸೋಣ ನಾವು ಅಂದ್ರೆ 8ಕ್ಕೆ ಕರೆಕ್ಟ್ ಇಲ್ಲಿಂದ ಇರೋಕೆ ಇಲ್ಲಿ ನೋಡ್ರಿ, ಹಿಂಗೆ ಹಿಡಿದುಕೊಂಡು ಈ ರೀತಿ ಒಂದು ಲೈನ್ ಎಳಿಬೇಕು, ಮುಗೀತಿದು. ಇದು ಒಂದಕ್ಕೆ ಮುಗೀತು. ನೆಕ್ಸ್ಟ್ ಇನ್ನೂ ಒಂದು ಬಾಕ್ಸ್ ಇದೆಯಲ್ಲ, ಅದಕ್ಕೊಂದು ನಾವು ಇದೇ ರೀತಿ ಗ್ರಾಫ್ ಹಾಕ್ಬೇಕು ನೋಡ್ರಿ. ಇನ್ನೊಂದು ಗ್ರಾಫ್ ಇಲ್ಲಿ ನೋಡಿ, ಎಕ್ಸಲ್ಲಿ ಎಷ್ಟಿದೆ? 5 ಇದೆ. ಎಕ್ಸಲ್ಲಿ 5ರ ತನಕ ಹೋಗ್ಬೇಕು, ವಾಯಲ್ಲಿ 5ರ ತನಕ ನೋಡ್ರಿ. ಎಕ್ಸಲ್ಲಿ ಪ್ಲಸ್ 5, ವಾಯಲ್ಲಿ ಪ್ಲಸ್ 5. ಅಂದ್ರೆ ಮೊದಲು ನಾನು ಏನು ಮಾಡ್ತೀನಿ, ಎಕ್ಸಲ್ಲಿ 5, ಎಕ್ಸ್ನಲ್ಲಿ 5 ಅಂದ್ರೆ ನೋಡ್ರಿ, ಎಕ್ಸಲ್ಲಿ ಪ್ಲಸ್ 5 ಅಂದ್ರೆ 1 2 3 4 5, ಪ್ಲಸ್ 5 ಇಲ್ಲಿ ಬಂತು. ಇಲ್ಲೊಂದು ಬಿಂದು ಗುರ್ತು ಮಾಡಿದ್ದೀನಿ. ಅದೇ ರೀತಿ ವಾಯಲ್ಲೂ ಪ್ಲಸ್ 5 ಇದೆ ನೋಡ್ರಿ. ಪ್ಲಸ್ 5 ಅಂತಂದ್ರೆ ಇಲ್ಲಿ ಬರ್ತದೆ ನೋಡ್ರಿ. ಇಲ್ಲಿ ಒಂದು ಬಿಂದು ನಾನು ಗುರ್ತು ಮಾಡಿದ್ದೀನಿ 5 ಅಂತ. ಈಗ ನಾನು ಏನು ಮಾಡಬೇಕು, ಇವೆರಡು ಏನು ಮಾಡಬೇಕು, ಇಲ್ಲಿ ಜೋಡಿಸ್ಬೇಕು. ಅದೇ ರೀತಿ ಹೆಂಗೆ ಸ್ಕೇಲ್ ಇಟ್ಟು ಕರೆಕ್ಟ್ ಸ್ಕೇಲ್ ಹಿಡಿದುಕೊಂಡು ಅಲ್ಲಿಗೆ ನಾವು ಅದನ್ನು ಕರೆಕ್ಟ್ ಜೋಡಿಸ್ಬೇಕು ನೋಡ್ರಿ. ಪೆನ್ ಇದೆ, ಬ್ಲೂ ಇರಲಿ. ಈ ರೀತಿ ತೆಗೆದುಕೊಂಡು ನಾವು 5ಕ್ಕೆ ಈ ರೀತಿ ನಾವು ಕರೆಕ್ಟ್ ಎಳೆದುಕೊಂಡಾಗ ನಮಗೆ ಬೆಲೆಗಳು ಸಿಗ್ತವೆ. ಆ ಬೆಲೆಗಳು ಎಲ್ಲಿ, ಇವೆರಡು ಎಲ್ಲಿ ರೇಖೆಗಳು ಕೂಡ್ತವೆ ಅಲ್ಲಿ ಏನಾಗಿರ್ತವೆ ನಮಗೆ ಅವು ಬೆಲೆಗಳು ಸಿಗ್ತವೆ ಅಂತ ಅರ್ಥ ಆಗ್ತದೆ. ಅದು ಇಲ್ಲಿ ನೋಡಿರಿ, ಅದನ್ನು ಇಲ್ಲಿ ಸ್ವಲ್ಪ ಇಲ್ಲಿ ಕರೆಕ್ಟ್ ಸಿಕ್ಕಿಲ್ಲ ಅಂತೇಳಿ ಅಂದರೆ ಇದರ ಅರ್ಥ ಏನು, ಇವೆರಡು ಇಲ್ಲಿ ಕೂಡಿವಲ್ಲ ಅಂದರೆ ಇಲ್ಲಿ ಅಂದ್ರೆ ಏನು ಅಂದರೆ ಇಲ್ಲಿ ಇದು ಕರೆಕ್ಟ್ ಇಲ್ಲಿ ಮ್ಯಾಲೆ ಕರೆಕ್ಟ್ ತೆಗೆದುಕೊಂಡಿಲ್ಲ, ಅದರಿಂದ ಅದು ಇಲ್ಲಿ ಕೂಡ್ತವೆ ಎರಡು. ಇಲ್ಲಿ ಏನಾಗ್ತವೆ, ಎರಡು ಒಂದು ಆಗ್ಬಿಡ್ತವೆ, ಇಲ್ಲಿ ಎರಡು ಕೂಡ್ತವೆ ಇಲ್ಲಿ ಅಂದರೆ ಇಲ್ಲಿ ಎಕ್ಸ್ ಬೆಲೆ ನಾ ಇಲ್ಲಿ ಎಕ್ಸ್ ಮ್ಯಾಲೆ ಕರೆಕ್ಟ್ ತೆಗೆದುಕೊಂಡಿಲ್ಲ ಅಂತ ಈ ರೀತಿಯಾಗಿದೆ. ಇದು ಎಕ್ಸ್ ಬೆಲೆ ಹಿಂಗೆ ಇಲ್ಲಿಗೆ ಬರ್ತದೆ. ಅದು ನೀವು ಕರೆಕ್ಟ್ ಹಾಕಿದ್ರೆ ಗೊತ್ತಾಗ್ಬಿಡ್ತದೆ. ಇಲ್ಲಿಂದ ಇಲ್ಲಿ ಎಕ್ಸ್ ಬೆಲೆ ಹಿಂಗೆ ಬಂದ್ಬಿಡ್ತದೆ 2, ವಾಯ್ ಬೆಲೆ 3. ಇಲ್ಲಿ ಎರಡು ಏನಾಗ್ತವೆ ಕೂಡ್ಕೊಳ್ತವೆ ರೇಖೆಗಳು. ಇಲ್ಲಿ ಯಾಕೆ ನಂಗೆ ಕೊಟ್ಟಿಲ್ಲ ಅಂದರೆ ನಾನು ಇಲ್ಲಿ ಏನು ಮಾಡಿದ್ದೀನಿ, ಎಕ್ಸ್ ಕರೆಕ್ಟ್ ವ್ಯಾಲ್ಯೂ ಸಿಕ್ಕಿಲ್ಲ, ಅದಕ್ಕೆ ಅದು ಈ ರೀತಿಯಾಗಿದೆ. ಇವೆರಡು ಎಲ್ಲಿ ಕೂಡ್ತವೆ ಅಲ್ಲಿ ಏನಾಗ್ತದೆ ಆನ್ಸರ್ ಆಗಿರ್ತದೆ. ಅಂದರೆ ಎಕ್ಸ್ ಬೆಲೆ ಎಷ್ಟಾಯ್ತು ನಮಗೆ, ಎಕ್ಸ್ ಬೆಲೆ 2 ಆಯಿತು. ಎಕ್ಸ್ ಅಕ್ಷ ಮೇಲೆ ಎಷ್ಟಿದೆ, 2 ಅದ.
ವಾಯ್ ಅಕ್ಷ ಮೇಲೆ ಎಷ್ಟಿದೆ ನೋಡಿರಿ, 3 ಇದೆ. ವಾಯ್ ಅಕ್ಷದಲ್ಲಿ 3 ಅಂತಿದೆ ನೋಡಿ. ಇದೇ ಆನ್ಸರ್ ಆಗಿರ್ತದೆ. ಅದ ಇದನ್ನು ಇಲ್ಲಿ ಕರೆಕ್ಟ್ ಬಂದರೆ ಇದು ಕರೆಕ್ಟ್ ಬರ್ತಿತ್ತು. ಅದು ಎಷ್ಟು ಕರೆಕ್ಷನ್ ಮಾಡಿಕೊಡ್ರಿ. ನೀವು ಕರೆಕ್ಟ್ ಸ್ಕೇಲ್ ಹಾಕಿದಾಗ ಅದು ಎರಡು ಮೂರರಲ್ಲಿ ಕೂಡ್ತಾವೆ ಮತ್ತು ಎರಡರಲ್ಲಿ ಕೂಡ್ತಾವೆ. ಇದು ಕರೆಕ್ಟ್ ನೀವು ಪೆನ್ ಸ್ಕೇಲ್ ಇಟ್ಟು ಕರೆಕ್ಟ್ ಮಾಡ್ಕೊಳ್ಬೇಕು. ಇಷ್ಟಾದರೆ ಇದು ಮುಗೀತು ನೋಡ್ರಿ ಇಲ್ಲಿಗೆ.